ರೈತನ ನೇಗಿಲು ಮತ್ತು ಎತ್ತುಗಳು. ಹಳ್ಳಿಯ ಹೊರಗೊರೆಯಲ್ಲಿ ಒಬ್ಬ ಬಡ ರೈತನಿದ್ದನು. ಹೆಸರು ಚೆನ್ನಗೌಡ. ಅವನ ಬಳಿ ಒಂದೇ ಒಂದು ಆಸ್ತಿ, ಒಂದು ಪಳಗಿದ ನೇಗಿಲು ಮತ್ತು ಎರಡು ಬಲಿಷ್ಠ ಎತ್ತುಗಳು, ಕೃಷ್ಣ ಮತ್ತು ಗೌರಿ. ಚೆನ್ನಗೌಡನಿಗೆ ಮಕ್ಕಳಿಲ್ಲ, ಹೆಂಡತಿ ಸತ್ತು 10 ವರುಷವಾಗಿತ್ತು. ಆದರೆ ಅವನಿಗೆ ಈ ಮೂರು ಸಾಥಿಗಳಿದ್ದರು: ನೇಗಿಲು, ಕೃಷ್ಣ, ಗೌರಿ. ಒಮ್ಮೆ ಭಯಂಕರ ಬರಗಾಲ ಬಂತು. ಮಳೆ ಸುರಿಯಲಿಲ್ಲ, ಗದ್ದೆಗಳು ಒಡೆದಿದ್ದವು. ಊರವರು ಊರನ್ನೇ ಬಿಟ್ಟು ಹೋಗತೊಡಗಿದರು. ಒಬ್ಬ ವ್ಯಾಪಾರಿ ಬಂದು ಚೆನ್ನಗೌಡನಲ್ಲಿ, ನಿನ್ನ ಎತ್ತುಗಳನ್ನು ಮಾರಿ ಊರಿಗೆ ಹೋಗಿ ಬದುಕು, ಇಲ್ಲಿ ಏನೂ ಬೆಳೆಯಲ್ಲ ಅಂದ. ಚೆನ್ನಗೌಡ ಮೌನವಾಗಿ ನೇಗಿಲನ್ನು ಎತ್ತಿಕೊಂಡು ಎತ್ತುಗಳನ್ನು ಗದ್ದೆಗೆ ಒಯ್ದ ಒಣಗಿದ ನೆಲವನ್ನು ಉಳುತೊಡಗಿದನು. ಎಲ್ಲರೂ ಅವನನ್ನು ಹುಚ್ಚನೆಂದು ನಗತೊಡಗಿದರು. ದಿನವೂ ಬೆಳಗ್ಗೆಯಿಂದ ರಾತ್ರಿಯವರೆಗೆ ಉಳುಮೆ. ಕೃಷ್ಣ ಮತ್ತು ಗೌರಿ ಆಯಾಸಗೊಂಡರೂ ಸುಮ್ಮನಿದ್ದವು. ಚೆನ್ನಗೌಡ ಅವುಗಳಿಗೆ ತಾನು ತಿನ್ನುವಷ್ಟೇ ಒಣಹುಲ್ಲು ಕೊಡುತ್ತಿದ್ದನು. ರಾತ್ರಿ ಅವರನ್ನು ಒಗ್ಗರಣೆಯಲ್ಲಿ ಕಟ್ಟಿ, ನಾಳೆ ಮಳೆ ಬರುತ್ತದೆ ಗೊತ್ತಾ ಎಂದು ಹೇಳುತ್ತಿದ್ದನು. ಎತ್ತುಗಳು ಕಿವಿ ಜಗ್ಗಿ ಅವನ ಮುಖ ನೋಡುತ್ತಿದ್ದವು. ಹೀಗೆ ತಿಂಗಳುಗಳು ಉರುಳಿದವು. ಒಂದು ದಿನ ಆಕಾಶ ಕಪ್ಪಾಗಿ ಮಳೆ ಸುರಿಯತೊಡಗಿತು. ಒಡೆದಿದ್ದ ನೆಲಕ್ಕೆ ಜೀವ ಬಂತು. ಚೆನ್ನಗೌಡನ ಗದ್ದೆಯಲ್ಲಿ ಮೊದಲು ನೀರು ನಿಂತಿತು. ಊರವರು ಆಶ್ಚರ್ಯಪಟ್ಟರು. ಯಾರೂ ಉಳುಮೆ ಮಾಡದಿದ್ದರೂ ಚೆನ್ನಗೌಡ ಒಣಗಿದ ನೆಲವನ್ನು ತಯಾರಾಗಿಟ್ಟಿದ್ದನು. ಮಳೆಯ ನೀರು ಅವನ ಗದ್ದೆಯಲ್ಲಿ ಸಿಕ್ಕಿಹಾಕಿಕೊಂಡಿತು. ಆ ವರುಷ ಚೆನ್ನಗೌಡನಿಗೆ ಎಲ್ಲರಿಗಿಂತ ಹೆಚ್ಚು ಬೆಳೆ ಬಂತು. ಊರವರು ಅವನ ಬಳಿ ಬಂದು, ಹೇಗೆ ಸಾಧ್ಯವಾಯಿತು ಗೌಡ್ರೆ ಅಂದಾಗ ಅವನು ನೇಗಿಲನ್ನು ತೋರಿಸಿ, ಕೃಷ್ಣಗೌರಿಯನ್ನು ತಬ್ಬಿ, ಇವು ನನ್ನ ಮಕ್ಕಳು. ಇವು ನಂಬಿಕೆಯಿಂದ ನಿಂತವು, ನಾನು ಧೈರ್ಯದಿಂದ ಉಳುದೆ. ನಂಬಿಕೆ ಮತ್ತು ಶ್ರಮಕ್ಕೆ ಮಳೆಯು ಬಂದೇ ಬರುತ್ತದೆ ಅಂದನು. ಅಂದಿನಿಂದ ಊರವರು ಚೆನ್ನಗೌಡನನ್ನು ನಂಬಿಕೆಯ ರೈತ ಎಂದು ಕರೆಯತೊಡಗಿದರು. ಅವನ ನೇಗಿಲು ಮತ್ತು ಎತ್ತುಗಳು ಹಳ್ಳಿಯ ಒಂದು ಜಾನಪದ ಕಥೆಯಾದವು, ಕಷ್ಟದಲ್ಲೂ ಬಿಟ್ಟುಕೊಡದ ಧೈರ್ಯದ ಕತೆ.